ರಾಜ್ಯದ ರಾಜಕೀಯ ಸುದ್ದಿಗಳನ್ನು ಸಾಕಷ್ಟು ಮಾತಾಡೋಣ. ಅದಕ್ಕಿಂತ ಮೊದಲು ಒಂದಿಷ್ಟು ಕೇಜ್ರಿವಾಲ್ ಸಂಗತಿಗಳನ್ನು ಹೇಳಬೇಕು. ಕೇಜ್ರಿವಾಲ್ ಬಹುಶಃ ನಾನು ಹೇಳ್ತಾ ಇದ್ದೆ, ದೇಶದ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲೇ Arrest ಆಗಿರುವಂಥವರು ಮೊದಲ ವ್ಯಕ್ತಿ. ಮೊದಲೆಲ್ಲ ರಾಜೀನಾಮೆ ಕೊಟ್ಬಿಡ್ತಾ ಇದ್ರು, ಇವರು ರಾಜೀನಾಮೆ ಕೊಡಲಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತ ಕೂಡ ಹೇಳಿದ್ದಾರೆ. ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ಇತ್ತು. ಇದೇ ಸಂದರ್ಭದಲ್ಲಿ ಕೇಜ್ರಿವಾಲ್ ತಮ್ಮ ಅರ್ಜಿಯನ್ನು ವಾಪಸ್ ಪಡ್ಕೊಂಡಿದ್ದಾರೆ. ಪ್ರಕರಣದ ವಿಚಾರಣೆಗೆ ಒಪ್ಪಿಗೆ ನೀಡಿತು ಸುಪ್ರೀಂ ಕೋರ್ಟ್. ಕೆಳ ನ್ಯಾಯಾಲಯದ ಮೊರೆ ಹೋಗ್ತಾರೆ ಕೇಜ್ರಿವಾಲ್. ತಾವೇನು ಸುಪ್ರೀಂ ಕೋರ್ಟ್ಗೆ ಏನು ಅರ್ಜಿ ಹಾಕೊಂಡಿದ್ರು ಅದನ್ನು ವಾಪಸ್ ಪಡೆದಿದ್ದಾರೆ, ಹಿಂಪಡೆದಿದ್ದಾರೆ ಅರ್ಜಿನ. ಹಾಗಾದರೆ ಮುಂದೇನು? ಕೆಳ ನ್ಯಾಯಾಲಯದ ಮೊರೆ ಹೋಗ್ತಾರೆ ಮುಖ್ಯಮಂತ್ರಿಗಳು. ಸುಪ್ರೀಂಗೆ ನೀಡಿದಂಥ ಆ ಅರ್ಜಿಯನ್ನು ಹಾಕಿದ್ರಲ್ಲ, ಆ ಅರ್ಜಿಯನ್ನು ವಾಪಸ್ ಪಡೆದಿದ್ದಾರೆ. ನಾವು ನೋಡ್ತಾ ಇದ್ದೀವಿ ನಿನ್ನೆ ರಾತ್ರಿ Arrest ಆದಂಥ ದೃಶ್ಯಾವಳಿಗಳು. ಇದೆಲ್ಲದರ ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ನಾನು ಒಳಗಿದ್ದುಕೊಂಡೇನೆ, ಜೈಲಲ್ಲಿ ಇದ್ದುಕೊಂಡೇ ನಾನು ಅಧಿಕಾರ ಮಾಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ವಿಚಾರಣೆ ಕೂಡ ಇತ್ತು, ಇವತ್ತು ಅವರ ಅರ್ಜಿಯ ವಿಚಾರಣೆ. ಆದರೆ ಸುಪ್ರೀಂ ಕೋರ್ಟಿಗೆ ಸಲ್ಲಿಸಿದಂಥ ಅರ್ಜಿನ ಕೇಜ್ರಿವಾಲ್ ವಾಪಸ್ ಪಡ್ಕೊಂಡಿದ್ದಾರೆ. ಇನ್ನು ಬಿ ಜೆ ಪಿಯ ವಿರುದ್ಧ, ಮೋದಿಯವರ ವಿರುದ್ಧ ಪ್ರತಿಭಟನೆ. ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರು ದೆಹಲಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನಡೆ ವಿರೋಧಿಸಿ ಪ್ರತಿಭಟನೆ ನಡೀತಾ ಇದೆ. ಅದರ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ.